Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕುಸುಮ ಧರ್ಮ ಅವರು ಹೊರಗಡೆ ನಿಂತಿರಬೇಕಾದ್ರೆ ಅಕ್ಕಪಕ್ಕದ ಮನೆಯವರು ಬಂದು, ನೆರೆಯವರೇ ಮನೆಯವರೆಲ್ಲ ಬಂದು ಕುಸುಮನಿಗೆ ಬೈಯೋಕ್ಕೆ ಶುರು ಮಾಡ್ತಾರೆ. ಅಲ್ಲ, ನಿನ್ನಿಂದ ನಿನ್ನ ಸೊಸೆ ಭಾಗ್ಯ ಜೀವನ ಹಾಳಾಯಿತು, ನೀವು ಈ ರೀತಿ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದ್ದಕ್ಕೆ ಕುಸುಮ ಅವರು ಅವರಿಗೆ ಚೆನ್ನಾಗಿ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಧರ್ಮ ಅವರು, ನೋಡಿ ದಯವಿಟ್ಟು ಕ್ಷಮಿಸ್ಬಿಡಿ, ಕುಸುಮ ಏನೋ ಗೊತ್ತಾಗ್ದಿರ ಮಾತಾಡ್ತಾ ಇದ್ದಾಳೆ, ನೀವ್ಯಾಕೆ ಸುಮ್ಮನೆ ಜಗಳ ಆಡೋಕ್ಕೆ ಬರ್ತೀರಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆಗ ಅವರು ಕೇಳ್ತಾರೆ, ಅಲ್ಲ ನೋಡಿ ಇವರಿಂದನೇ ತಾನೇ ಅವಳ ಸೊಸೆ ಜೀವನ ಹಾಳಾಗಿದ್ದು, ಅವ್ರ ಮಗನೂ ಮನೆಯಿಂದ ಆಚೆ ಕಳಿಸ್ಬಿಟ್ರು ಅಂತ ಹೇಳಿದಾಗ ಈ ರೀತಿ ಯಾರು ಮಾಡ್ತಾರೆ ಈಗಿನ ಕಾಲದಲ್ಲಿ? ಅದಲ್ದಿರ ಸೊಸೆ ಮುಖ್ಯನೇ ಅಂತ ಹೇಳಿ ಮಗನೇ ಮನೆಯಿಂದ ಆಚೆ ಹಾಕಿದ್ದಾರಲ್ಲ, ಇವ್ರಿಗೆ ಬುದ್ಧಿ ಬೇಡವಾ? ಯಾರು ಈಗಿನ ಕಾಲದಲ್ಲಿ ತಕ್ಕಂತ ಮಾಡ್ತಾರೆ ಹೇಳಿ ಅನ್ಬೇಕಾದ್ರೆ ಭಾಗ್ಯ ಬಂದು ನಮ್ಮ ಅತ್ತೆ ಮಾಡ್ತಾರೆ ಅಂದ ತಕ್ಷಣ ಈ ಕಡೆ ಮನೆಯವರಿಗೆಲ್ಲ ಶಾಕ್ ಆಗತ್ತೆ. ಹೌದು, ನಮ್ಮ ಅತ್ತೆಗೆ ಸೊಸೆನೇ ಮುಖ್ಯ, ಅದಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ನನ್ನ ಜೀವನ ರೂಪಿಸ್ಬೇಕು ಅಂತ ಹೇಳಿ ಕಷ್ಟಪಡ್ತಾ ಇದ್ದಾರೆ, ಅದನ್ನೆಲ್ಲ ಕೇಳೋಕ್ಕೆ ನೀವ್ಯಾರು? ಇನ್ನೊಂದು ಸತಿ ನಮ್ಮ ಅತ್ತೆಗೆ ಏನಾದರೂ ಯಾರಾದರೂ ಏನಾದರೂ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿ ಭಾಗ್ಯ ಅವರೆಲ್ಲರಿಗೂ ಚೆನ್ನಾಗಿ ಬೈದು ಕಳಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.